ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
N C Poddar jewellers, Hukkeri. ನಮ್ಮಲ್ಲಿ ಹೊಸ ಹೊಸ ಬಗೆಯ ಬಂಗಾರ ಹಾಗೂ ಬೆಳ್ಳಿಯ ಆಭರಣಗಳು ಅತಿ ಯೋಗ್ಯ ಬೆಲೆಯಲ್ಲಿ ದೊರೆಯುತ್ತವೆ. ಮತ್ತು ಪ್ರತಿ ಹಬ್ಬಗಳಲ್ಲಿ ವಿಶೇಷ ಆಫರ್ಗಳ ಲಾಭ ಪಡೆಯಿರಿ.
ನಮಸ್ಕಾರ, ನಮ್ಮ ಪ್ರೀತಿಯ ಗ್ರಾಹಕರಿಗೆ ವಿಶೇಷ ಕೊಡುಗೆ. ಎನ್ ಸಿ ಪೋದಾರ್ ಜುವೆಲ್ಸ್ ಹುಕ್ಕೇರಿ. ನಮ್ಮಲ್ಲಿ ಶ್ರಾವಣ ಮಾಸ ನಿಮಿತ್ತ ಹಳಿ ಚಾಳ್ ಬೆಳ್ಳಿ ಕೊಟ್ಟು ಹೊಸ ಚಾಳ್ ಬೆಳ್ಳಿ ಪಡೆಯಿರಿ. ಸುವರ್ಣ ಅವಕಾಶ ಗೌರಿ ಗಣಪತಿ ಹಬ್ಬದವರೆಗೆ ಇರುತ್ತದೆ. ಮಾತ್ರ ಮೇಕಿಂಗ್ ಚಾರ್ಜ್, ಮಜೂರಿ ಅಷ್ಟೇ ಕೊಡೋದು.
ಹಲೋ ಪ್ರೀತಿಯ ಗ್ರಾಹಕರೇ, ಶ್ರಾವಣ ಮಾಸದ ನಿಮಿತ್ತ ವರಮಹಾಲಕ್ಷ್ಮಿ ಹಬ್ಬದವರೆಗೆ, ಗಣೇಶ ಚತುರ್ಥಿ ಹಬ್ಬದವರೆಗೆ ನಮ್ಮ ಪ್ರೀತಿಯ ಗ್ರಾಹಕರಿಗೆ ವಿಶೇಷ ಬಂಪರ್ ಕೊಡುಗೆ ಏನೆಂದರೆ, ಹಳೆಯ ಚಾಳವನ್ನು ಕೊಟ್ಟು ಹೊಸ ಚಾಳಗಳನ್ನು ತೆಗೆದುಕೊಂಡು ಹೋಗಿರಿ ಹಾಗೂ ಅದೇ ಥರದ ಹಳೆಯ ಬೆಳ್ಳಿಯ ತೂಕ ತೂಕ ಕೊಟ್ಟು ಮಜೂರಿ ಮಾತ್ರ ಕೊಡಲಾಗುವುದು. ಹತ್ತು ಗ್ರಾಮಿಗೆ ಎರಡು ನೂರು ರೂಪಾಯಿದಂತೆ ಕೊಡಬೇಕಾಗುತ್ತದೆ ಹಾಗೂ ಇದೇ ಥರ ನೀವು ನಮಗೆ ಸಹಕಾರ ಕೊಡಬೇಕಾಗಿ ನಮ್ಮ ವಿನಂತಿ.
ಹಾಗಿದ್ದರೆ ತಡ ಏಕೆ? ಬನ್ನಿ, ಎನ್ಸಿ ಪೋತದಾರ್ ಜುವೆಲ್ಲರ್ಸ್, ಬಜಾರ್ ರೋಡ್, ಹುಕ್ಕೇರಿಗೆ ತಪ್ಪದೆ ಭೇಟಿ ನೀಡಿ.
ತಾಯಿಯ ಎದೆ ಹಾಲು ಅಮೃತಕ್ಕೆ ಸಮಾನವಾಗಿದೆ ಎಂದು ಬೆಳಗಾವಿ ಕೆಎಲ್ಇ ನರ್ಸಿಂಗ್ ಮಹಾವಿದ್ಯಾಲಯದ ಮುಖ್ಯಸ್ಥೆ ಡಾಕ್ಟರ್ ಆಶಾ ಭಟ್ ಮತ್ತು ಗರ್ಭಶಾಸ್ತ್ರ ವೈದ್ಯ ಡಾಕ್ಟರ್ ರೇವತಿ ಅಂಬಲಿ ಹೇಳಿದರು. ಹುಕ್ಕೇರಿ ತಾಲೂಕಿನ ಸಂಕೇಶ್ವರ್ ಅನ್ನಪೂರ್ಣ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಮಹಾವಿದ್ಯಾಲಯದಲ್ಲಿ ವಿಶ್ವ ಸ್ತನಪಾನ ದಿನಾಚರಣೆ ಸಪ್ತಾಹ ಅಂಗವಾಗಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಡಾಕ್ಟರ್ ಆಶಾ ಭಟ್, ಬಾಣಂತಿಯರು ಮಗು ಜನನವಾದ ನಂತರ ತಾಯಿಯು ಎದೆ ಹಾಲು ಉಣಿಸಬೇಕು. ಇದರಿಂದ ತಾಯಿ ಮತ್ತು ಮಗುವಿನ ಬೆಳವಣಿಗೆ ಜೊತೆಗೆ ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟಿ ಉತ್ತಮ ಆರೋಗ್ಯ ಪಡೆಯಲು ಮಗು ಹುಟ್ಟಿನಿಂದ ಆರು ತಿಂಗಳ ಕಾಲ ಸ್ತನಪಾನ ಮಾಡಬೇಕು ಎಂದರು.
ತಾಯಿ ಎದೆ ಹಾಲು ಅಮೃತಕ್ಕೆ ಸಮಾನವಾದದ್ದು. ತಾಯಿ ಎದೆ ಹಾಲು ಕುಡಿಸಲ್ದೇ ಹೋದರೆ ಡೆಲಿವರಿ ಆದ ತಕ್ಷಣ ಅವಳಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಗ್ತದೆ. ಹಾಂ there may be a pain in the breast. ಹಾಂ ಪೇನ್ ಅಂತಂದರೆ ಆಮೇಲೆ ಅದು ಬ್ರೆಸ್ಟ್ ಪೇನ್ ಇದ್ದದ್ದು ಆ್ಯಬ್ಸೆಸ್ ಆಗಿನೂ ಆಗಬಹುದು. ಆಮೇಲೆ ಆ, ಎದೆ ಹಾಲು ಕುಡಿಸಲ್ದೇ ಇರ್ತಕ್ಕಂಥ ತಾಯಂದಿರಲ್ಲಿ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಅಂತ ಹೇಳಿ ಕರಿತೀವಿ. ಅಂದ್ರೆ ಅವಳಿಗೆ ಖಿನ್ನತೆ, ಮನೋ ಖಿನ್ನತೆಗೆ ಅವಳೇ ಒಳಗಾಗ್ತಾಳೆ. ಅದೇ ರೀತಿ ಅವಳಲ್ಲಿ ಬೊಜ್ಜುತನ ಇನ್ಕ್ರೀಸ್ ಆಗ್ತದ. ಹ್ಮ್. ಆಮೇಲೆ ಅವಳಲ್ಲಿ ಸ್- ನಿದ್ ನಿದ್ರಾಹೀನತೆ, ಯಾಕಂದ್ರೆ ಅದರಲ್ಲಿ ಬಾಂಧವ್ಯತೆ, ತಾಯಿ ಮಗುವಿನ ಬಾಂಧವ್ಯ ಕಡಿಮೆ ಆಗುವುದರಿಂದ ಈ ರೀತಿಯ ತೊಂದರೆಗಳನ್ನು ಅವಳು ಅನುಭವಿಸಬೇಕಾಗ್ತದೆ.
ವೇದಿಕೆ ಮೇಲೆ ಎಸ್ಡಿವಿಎಸ್ ಸಂಘದ ಆಡಳಿತಾಧಿಕಾರಿ ಡಾಕ್ಟರ್ ಬಿಎ ಪೂಜಾರಿ, ಕಾರ್ಯದರ್ಶಿ ಜಿಸಿ ಕೋಟಗಿ, ಪ್ರಾಚಾರ್ಯ ಡಾಕ್ಟರ್ ಬಸವರಾಜ್ ಹುಕ್ಕೇರಿ ಉಪಸ್ಥಿತರಿದ್ದರು. ಮಹಾವಿದ್ಯಾಲಯದ ವತಿಯಿಂದ ಗಣ್ಯರಿಗೆ ಸತ್ಕರಿಸಿ ಅಭಿನಂದಿಸಲಾಯಿತು. ಡಾಕ್ಟರ್ ರೇವತಿ ಅಂಬಲಿ ಮಾತನಾಡಿ, ಹುಟ್ಟಿದ ಮಗುವಿಗೆ ತಾಯಿಯ ಹಾಲು ಶ್ರೇಷ್ಠವಾದದ್ದು. ಮಗುವಿಗೆ ತಾಯಿ ಎದೆ ಹಾಲು ಉಣಿಸದಿದ್ದರೆ ಬಾಣಂತಿಗೆ ಬೊಜ್ಜುತನ, ನಿದ್ರಾಹೀನತೆ, ಖಿನ್ನತೆ ಹಾಗೂ ವಿವಿಧ ರೋಗಗಳಿಗೆ ತುತ್ತಾಗುವ ಸಂದರ್ಭ ಇರುತ್ತದೆ. ಕಾರಣ ತಾಯಿಯ ಎದೆ ಹಾಲು ಅಮೃತಕ್ಕೆ ಸಮಾನವಾಗಿದೆ ಎಂದರು.
ಸಹಕಾರಿಯಾಗ್ತದೆ. ಅದು ಅಲ್ಲದೆ ಮಗುವಿನ ಇಮೋಷ್ನಲ್ ಬಾಂಡಿಂಗ್, I Q ಏನು ಹೇಳ್ತೀವಿ, ಇಂಟೆಲಿಜೆಂಟ್ ಕೋಶಂಟ್, ಅದು ಎನ್ಹಾನ್ಸ್ ಆಗ್ತದೆ. ಆಮೇಲೆ ಕ ಈಗ ಸಣ್ಣ ಮಕ್ಕಳಲ್ಲಿ ಕಂಡು ಬರುವಂತಹ ಬೊಜ್ಜುತನ ಏನಿದೆ ಅಲ್ಲ, ಅದನ್ನು ಕಡಿಮೆ ಮಾಡ್ಬೋದು. ಹೀಗಾಗಿ ತಾಯಿ ಹಾಲು, ಎದೆ ಹಾಲನ್ನು ನಾವು ಅಮೃತಕ್ಕೆ ಸಮಾನ ಅಂತೇಳಿ ಹೋಲಿಸ್ಬೋದು.
ನಂತರ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಸ್ತನಪಾನ್ಯ ಕುರಿತು ಅಣುಕು ಪ್ರದರ್ಶನ ಮಾಡಿ ಜಾಗೃತಿ ಮೂಡಿಸಿದರು. ಮಹಾವಿದ್ಯಾಲಯದ ಪ್ರಾಚಾರ್ಯ ಬಿಎಸ್ ಹುಕ್ಕೇರಿ ಮಾತನಾಡಿ, ಸಂಕೇಶ್ವರ್ ನಗರದ ಅನ್ನಪೂರ್ಣ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ವಿಶ್ವ ಸ್ತನಪಾನ್ಯ ಸಪ್ತಾಹ ಅಂಗವಾಗಿ ಒಂದು ವಾರಗಳ ಕಾಲ ನಗರದ ಸರಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿಯ ಹಾಗೂ ಗ್ರಾಮೀಣ ಪ್ರದೇಶದ ಗರ್ಭಿಣಿ ಹಾಗೂ ಬಾಣಂತಿಯರಿಗೆ ಸ್ತನಪಾನ್ಯ ಕುರಿತು ಜಾಗೃತಿ ಮೂಡಿಸುವ ಕಾರ್ಯ ಮಾಡಲಾಗುತ್ತಿದೆ ಎಂದರು.
ಪ್ರೋಗ್ರಾಮನ್ನು ಯಾಕೆ ಆರ್ಗನೈಸ್ ಮಾಡ್ತೇವೆ ಅಂದರೆ, ಈ ಪ್ರತಿ ವರ್ಷನೂ ಒಂದು ತಾರೀಕಿನಿಂದ ಏಳು ಆಗಸ್ಟ್ವರೆಗೆ ನಾವು ಆ, ಸ್ತನಪಾನ ದಿವಸ ಎಂದು, ಸ್ತನಪಾನ ಆ, ವಾರ ಎಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡೋಕ್ಕೆ ಈ ಪ್ರೋಗ್ರಾಮನ್ನು S D V S College of Nursing Sankeshwar ನಾವು ಆ, ಈ ಪ್ರೋಗ್ರಾಮನ್ನು ನಡೆಸ್ತಾ ಇದ್ದೀವಿ. ಇದು ಇಲ್ಲಿ ಮಾತ್ರ ಸೀಮಿತವಾಗಿರೋದಿಲ್ಲ, ಓನ್ಲಿ ನರ್ಸಿಂಗ್ ಕಾಲೇಜಿಗೆ ಮಾತ್ರ ಅಲ್ಲ. ನಾವು ಇದು ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟಲ್ಸ್ಗೆ like C H C Sankeshwar, general hospital ಮತ್ತು ಸುತ್ತಮುತ್ತ ಇರೋ ಪಿ ಎಚ್ ಸಿ ಹಾಗೂ ಸಬ್ ಸೆಂಟ್ರಲ್ಲಿ ಕೂಡ ನಾವು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿ ಸ್ತನಪಾನದ ಬಗ್ಗೆ, ಮಹತ್ವದ ಬಗ್ಗೆ, ಅದ್ರ ಬಗ್ಗೆ ಉ- ಆಗುವಂಥ ಉಪಯೋಗಗಳನ್ನು ನಾವು ಎಲ್ಲ ಕಡೆ ತಿಳಿಸ್ಬೇಕಂತ ಆ, ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ಉಪನ್ಯಾಸಕರಾದ ಭಾಗ್ಯಶ್ರೀ ಗೋಳಬಾವಿ, ಸಂಜನಾ ರಾಜಗೋಳಿ, ಪ್ರಿಯಾಂಕಾ ಗಸ್ತಿ, ರವಿ ಮುಸಳೆ, ಅಮೃತಾ ಸನದಿ, ಮಂಜು ಹುದ್ದಾರ್, ಶಿವರಾಜ್ ಕಾಜ್ಗಾರ್, ಶಶಿಕಾಂತ್ ಗವತಿ ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅಲ್ಲೇ ಕುಂತವ್ರು ಕೇಳಿರಿ, ಇಲ್ಲೇ ಕುಂತವ್ರು ಕೇಳಿರಿ, ಇಲ್ಲೇ ಕುಂತವ್ರು ಕೇಳಿರಿ, ಅಲ್ಲೇ ಕುಂತವ್ರು ಕೇಳಿರಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.